Hi hello guys, welcome back to my channel. So ಇವತ್ತು ಮಾರ್ನಿಂಗ್ ನಾನು ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮಲ್ಲಿ ಒಂದು ಕಂಟೈನರ್ ತೊಗೊಂಡಿದ್ದೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೆ ಅಂತ ಹೇಳಿದ್ದಲ್ವ. ಸೊ ಅದು ಈ ರೀತಿ ಬರುತ್ತೆ. ಒಂದೇ ಬಾಕ್ಸಲ್ಲಿ ಎರಡು ಟ್ರೇ ಬರುತ್ತೆ. ಈ ಥರ ನಾವು ಏನಾದರೂ ವೆಜಿಟೇಬಲ್ಸ್ನ ಹಾಕಿ ಇಡ್ಬೋದು. ಸೊ ನಾನು ಹಿಂದಿನ ದಿನ ನೈಟೇ ನಾನು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ, because morning time ಸ್ವಲ್ಪ ನನಗೂ ಲೇಟ್ ಆಗ್ತಾಯಿದೆ ಅಂತ ಹೇಳಿ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗೆ ಈಗ ಪಲಾವ್, ವೆಜ್ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಜಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು ಕ್ವಿಕ್ಕಾಗಿ. ಸೊ ಹಾಗಾಗಿ ನಾನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಸಿಂಪಲ್ ಸಿಂಪಲ್ ರೆಸಿಪೀಸ್ ಇರುತ್ತೆ, ಕ್ವಿಕ್ಕಾಗಿ ಸಡನ್ನಾಗಿಲ್ಲ ಮನೆಗೆ ಯಾರಾದರೂ ಬಂದರೋ ಇಲ್ಲಾಂದರೆ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟು ಲಂಚ್ಗೆ ಏನಾದರೂ ಕ್ವಿಕ್ಕಾಗಿ ಕ್ವಿಕ್ಕಾಗೂ ಇರಬೇಕು, ಈಸಿಯಾಗೂ ಇರಬೇಕು ಆ್ಯಂಡ್ ಟೇಸ್ಟಿಯಾಗೂ ಇರಬೇಕು ಅಂತ ರೆಸಿಪೀಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ I hope so ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನಾನು ವೀಡಿಯೋನ ನೋಡಿ ಆ್ಯಂಡ್ ಪೂರ್ತಿ ಎಂಡ್ ತನಕ ವೀಡಿಯೋನ ವಾಚ್ ಮಾಡಿ. ಸೊ ವಾಚ್ ಮಾಡೋದ್ರಿಂದ ರೆಸಿಪಿನ ಕೂಡ ನೀವು ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗತ್ತೆ ಆ್ಯಂಡ್ ನಮಗೂ ಕೂಡ ಖುಷಿ ಆಗತ್ತೆ. ಸೊ ಇಷ್ಟೊಂದು ಎಫರ್ಟ್ ಹಾಕಿ ನಾವು ವೀಡಿಯೋ ಮಾಡೋದ್ರಿಂದ ನೀವು ಖುಷಿಪಟ್ಟು ಕಮೆಂಟ್ ಹಾಕಿದ್ರೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಸಿಗತ್ತೆ. ಸೊ ನಾನಿಲ್ಲಿ ಆಯಿಲ್ ಹಾಕ್ಕೊಂಡು ಆಯಿಲ್ ಸ್ವಲ್ಪ ಹೀಟ್ ಆದಮೇಲೆ ಆ್ಯಸ್ ಯೂಶುವಲ್ ಬಿರಿಯಾನಿ ಮಸಾಲಾಸ್ ಅದೇನಿರುತ್ತೆ, ಏಲಕ್ಕಿ, ಚಕ್ಕೆ, ಅವನು ಲವಂಗ ಮತ್ತು ಬಿರಿಯಾನಿ ಎಲೆ, ಅದು ಸ್ಟಾರ್ ಹೂವು, ಅದನ್ನೆಲ್ಲ ಹಾಕಿ ಒಂದು ಎರಡು ಟು ಸೆಕೆಂಡ್ಸ್ ಫ್ರೈ ಮಾಡೋಕ್ಕೆ ಬಿಟ್ಟು, ಸೊ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಆನಿಯನ್ನ ಉದ್ದಾಗೆ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಪಲಾವ್ ಮಾಡೋದ್ರಿಂದ ಬೆಳಗ್ಗೆ ಟೈಮಲ್ಲಿ ನನ್ನ ಮಗನಿಗೆ ನಾನು ಮಾರ್ನಿಂಗು ಅದೇ ತಿನ್ನಿಸ್ತೀನಿ ಮತ್ತು ಮಧ್ಯಾಹ್ನ ಲಂಚ್ಗೂ ಅದೇ ಕಳಿಸ್ಬಿಡ್ತೀನಿ. Because ಮಧ್ಯಾಹ್ನ ಅಟ್ ಎನಿ ಕಾಸ್ಟ್ ನಾನು ಅವ್ನಿಗೆ ರೈಸ್ ಕೊಟ್ಟೇ ಕೊಡ್ತೀನಿ, ಮಾರ್ನಿಂಗ್ ಏನಾದ್ರು ಸ್ಕಿಪ್ ಆಯಿತು ಅಂತ ಹೇಳಿದ್ರೆ. ಆಮೇಲೆ ರೈಸ್ ಕೊಟ್ಟರೆ ಅವನು ಹೊಟ್ಟೆ ತುಂಬ ಊಟ ಮಾಡ್ಕೊ ಬರ್ತಾನೆ. ಮನೇಲಿ ಅಂತಂದರೆ ಸ್ವಲ್ಪ ಸ್ವಲ್ಪ ತಿಂತಾನೆ, ಸ್ಕೂಲಲ್ಲಿ ಬಾಕ್ಸ್ಗೆ ಹಾಕಿದ್ರೆ ಸ್ವಲ್ಪ ಒಂದು ಹೈ ಕ್ವಾನ್ ಕ್ವಾಂಟಿಟಿನಲ್ಲಿ ತಿಂತಾನೆ ಅಂತ ಹೇಳಿ ನಾನು ತುಂಬ ರೈಸೇ ಕಳಿಸ್ತೀನಿ ಅವನಿಗೆ afternoon time at any cost. So ಇವಾಗ ಒಂದೇ ಒಂದು ಟೇಬಲ್ ಸ್ಪೂನ್ ಮನೇಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಒಂದು ವಾರಕ್ಕಾಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಇಕ್ಕೊತೀನಿ. ಸೊ ಅದೇ ಈ ಥರ ಕ್ವಿಕ್ಕಾಗಿ ಮಾಡಬೇಕು ಅಂತಂದರೆ ಎಲ್ಲ ರೆಡಿ ಇದ್ದರೆ ದಿಢೀರಂತ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಾವು ಮಾಡ್ಕೊಳ್ಬೋದು ಮತ್ತು ಟೇಸ್ಟ್ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಬ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಸ್ಮೆಲ್ ಹೋದ್ಮೇಲೆ ಇವಾಗ ನಾನು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ಇಟ್ಟಿದ್ನಲ್ವ, ಅದನ್ನು ವಾಶ್ ಮಾಡಿಕೊಂಡು ಅದನ್ನು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಂತಂದರೆ ಬೇಕಾದ್ರೆ ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾಪ್ಸಿಕಮ್ ಎಲ್ಲ ಥರ ವೆಜಿಟೇಬಲ್ಸ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಜಸ್ಟ್ ಒಂದು ಮೂರು ಥರ ಹಾಕ್ಕೊಂಡಿದ್ದೀನಿ. ಬಟಾಣಿ, ಹಸಿ ಬಟಾಣಿ ಮತ್ತು ಕ್ಯಾರೆಟು, ಬೀನ್ಸ್ ಹಾಕ್ಕೊಂಡಿದ್ದೀನಿ.
ಸೊ ತರಕಾರಿನೂ ಅಷ್ಟೇ, ತೀರಾ ಓವರಾಗೂ ಹಾಕ್ಕೋಬಾರ್ದು, ಇಲ್ಲಾಂದರೆ ತೀರಾ ಕಮ್ಮಿಗೂ ಹಾಕ್ಕೋಬಾರ್ದು. ಅದೊಂದು ಮೀಡಿಯಮ್, ನಾವು ಎಷ್ಟು ಕ್ವಾಂಟಿಟಿ ರೈಸ್ ಹಾಕ್ತೀವಿ ಅಷ್ಟಕ್ಕೊಂದು ಮೀಡಿಯಮ್ ಆಗಿ ಸಿಕ್ಕಬೇಕು. ಬಾಯಿಗೆ ಬಾಯಿಗೆ ಸಿಗ್ತಾರೆ ಚೆನ್ನಾಗಿರುತ್ತೆ. ತೀರಾ ಓವರಾಗಿ ಸಿಕ್ಕಿದ್ರು ಒಂಥರ ಮುಖಕ್ಕೆ ಹೊಡ್ದಂಗೆ ಆಗ್ಬಿಡುತ್ತೆ. ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಒಂದು ಮೀಡಿಯಮ್ ಆಗೇ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಮೈಲ್ಡಾಗಿ ಮಾಡ್ತೀನಿ ನಾನು, ಖಾರ ಮಾಡೋದೇ ಇಲ್ಲ, because ನಮ್ಮ ಅತ್ತೆಗೂ ಆಗಲ್ಲ, ನನ್ನ ಮಗನಿಗೂ ಆಗಲ್ಲ. ನನ್ನ ಮಗನಿಗೆ ಫಸ್ಟು ತುತ್ತಲ್ಲೇ ಏನಾರ ಒಂಚೂರು ಅವ್ನಿಗೆ ಖಾರ ಅನ್ನಿಸ್ಬಿಡ್ತು ಅಂದರೆ ಅದನ್ನು ಅವ್ನು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನು ನೋಡಿಕೊಂಡೇ ಮಾಡೋದು. ಸೊ ಮತ್ತು ಇಲ್ಲೊಂದು ಎರಡು ಟೊಮೆಟೊ ಹಾಕ್ಕೊತ ಇದ್ದೀನಿ. ನಾನು ಜಾಸ್ತಿ ಟೊಮೆಟೊ ಹಾಕ್ಕೊಂಡಿಲ್ಲ, ಜಸ್ಟ್ ಎರಡು ಮೀಡಿಯಮ್ ಸೈಜು ಪುಟಾಣಿ ಟೊಮೆಟೊನ ನಾನಿಲ್ಲಿ ಎರಡು ಹಚ್ಚಿ ಹಾಕ್ಕೊತಾ ಇದ್ದೀನಿ. ಇದು ಹುಳಿ ಟೊಮೆಟೊ ಆಗಿರೋದ್ರಿಂದ ಜಾಸ್ತಿ ಹಾಕ್ಕೊಂಡ್ರೂ ಹುಳಿ ಅಂಶ ಜಾಸ್ತಿ ಬರುತ್ತೆ ಅಂತೇಳಿ. ಸೊ ಎಲ್ಲನೂ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಬ್ಯಾಚುಲರ್ಸ್ಗೂ ಕೂಡ ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿ ಮಾಡಿಕೊಂಡು ತಿನ್ಬೋದು. ಸೊ ನಾನಿವಾಗ ಇಲ್ಲಿ ಒನ್ ಟೇಬಲ್ ಸ್ಪೂನು ಇದು ಹಾಕ್ಕೊತಾ ಇದ್ದೀನಿ, ಧನಿಯಾ ಪೌಡರ್. ಸೊ ಬೇಕಾದ್ರೆ ನಾವು ಮಸಾಲ ರುಬ್ಬಿನೂ ಸಹ ಮಾಡ್ಬೋದು. ನಾನು ನೆಕ್ಸ್ಟ್ ಟೈಮ್ ಮಸಾಲ ರುಬ್ಬಿ, ಗ್ರೀನ್ ಮಸಾಲಾನ ರುಬ್ಬಿ ಹೇಗೆ ಮಾಡೋದು ಅನ್ನೋದನ್ನು ನಾನು ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ ಆ್ಯಂಡ್ ಆಚಿ ಬಿರಿಯಾನಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸೊ ಅದು ಹಾಕ್ಕೊಂಡಿದ್ರಿಂದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಕೊಡುತ್ತೆ, ಬಿರಿಯಾನಿ ಟೇಸ್ಟೇ ಸಿಗುತ್ತೆ. ಆ್ಯಂಡ್ ಸ್ವಲ್ಪ ಆಚಿ ಅವ್ರದ್ದು ಕಂಪ್ನಿದೆ ಇದು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಲೋ ಫ್ಲೇಮಲ್ಲಿ. ಸ್ವಲ್ಪ ಅದು ಎಣ್ಣೆ ಎಲ್ಲ ಮಸಾಲೆ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಳ್ಳೋ ತನಕ ಲೋ ಫ್ಲೇಮಲ್ಲಿ ಹಾಗೆ ಕುಕ್ ಮಾಡೋಣ. ಸೊ ನನಗಂತೂ ಪರ್ಸ್ನಲಿ ರೈಸ್ ಐಟಮ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಚಪಾತಿ ತಿನ್ನಲಿ, ಪೂರಿ ತಿನ್ನಲಿ, ಇಡ್ಲಿ ತಿನ್ನಲಿ, ಸ್ವಲ್ಪನಾದರೂ ನನಗೆ ಲಾಸ್ಟಲ್ಲಿ ರೈಸ್ ತಿನ್ನಲೇಬೇಕು. ಅದೇನೋ ಗೊತ್ತಿಲ್ಲ, ಅನ್ನ ರೈಸ್ ಇಲ್ಲ ಅಂತಂದರೆ ನನ್ನ ಕೈಲಿ ಇರೋಕ್ಕೆ ಆಗಲ್ಲ. ಸೊ ಹಾಗಾಗಿ ಏನೋ ದಪ್ಪ ಆಗ್ತಿದ್ದೀನೋ ಏನೋ ಗೊತ್ತಿಲ್ಲ, ಬಟ್ ಡಯಟ್ ಮಾಡಬೇಕು, ಮಾಡ್ತಾಯಿದ್ದೀನಿ, ನೋಡಬೇಕು. ನಾವು ಅಂದ್ಕೊಂಡಂಗಂತೆಲ್ಲ ಡಯಟ್ ಮಾಡೋಕ್ಕಾಗಲ್ಲ, because ನಾವು ಈ ಥರ ಎಲ್ಲ ಫುಡ್ಸ್ ತಿನ್ನೋದ್ರಿಂದ. ಟ್ರೈ ಮಾಡ್ತಾಯಿದ್ದೀನಿ, ಎಲ್ಲ ಹೆಲ್ದಿಯಾಗಿ ತೊಗೊತಾ ಇದ್ದೀನಿ. ಮೇನ್ ವಾಕ್ ಮಾಡಬೇಕು, ನನಗೆ ವಾಕ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗ್ತಾಯಿಲ್ಲ. ಅರ್ಲಿ ಮಾರ್ನಿಂಗ್ ಇದ್ದರೆ ನಂಗೆ ಹೆವಿ ಟಯರ್ಡ್ ಫೀಲ್ ಆಗುತ್ತೆ. ಓವರ್ ಡೇ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ. It's okay, ಒಂದು ವೀಕ್ ಆ ಥರ ಆಗುತ್ತೆ ಆ್ಯಂಡ್ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗುತ್ತೆ. ಬಟ್ ಬಿಡ್ದಂಗೆ ಬಿಡ್ದಂಗೆ ಮಾಡಬೇಕು and I will do it. ಒಂದು ಒಂದು ಇಷ್ಟು ಕೆ ಜಿ ಇದ್ದೀನಿ ನಾನು, ಇಷ್ಟು ಕೆ ಜಿ ಕಮ್ಮಿ ಮಾಡ್ಕೋಬೇಕು ಅನ್ನೋ ಒಂದು ಗೋಲ್ ಗೋಲ್ ಹಾಕ್ಕೊಂಡಿದ್ದೀನಿ. ಮೇ ಬಿ ಅದನ್ನು ಇನ್ನೊಂದು ಟೂ ಟು ತ್ರೀ ಮಂತ್ಸಲ್ಲಿ ನಾನು ಅದನ್ನು ಸಕ್ಸಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಹೋಗ್ತಾ ಹೋಗ್ತಾ ವೀಡಿಯೋಸ್ನಲ್ಲಿ ಶೇರ್ ಮಾಡ್ತೀನಿ ನಾನು ನನ್ನ ವೆಯ್ಟ್ ಲಾಸ್ ಮಾಡೋಕ್ಕೆ ಏನೆಲ್ಲ ಟ್ರೈ ಮಾಡ್ತಾಯಿದ್ದೀನಿ ನ್ಯಾಚುರಲ್ ಆಗಿ ಅಂತ ಹೇಳಿ. ಸೊ ಇಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ನಾನು ಅಕ್ಕಿ ಎಷ್ಟು ಎಷ್ಟು ತೊಗೊಂಡಿದ್ದೀನಿ, ನಾನಿಲ್ಲಿ ಒಂದೂವರೆ ಒಂದು ಪಾವು ಮತ್ತು ಸ್ವಲ್ಪ ತೊಗೊಂಡಿದ್ದೀನಿ, ಜಸ್ಟ್ ಒನ್ ಟೈಮ್ಗಲ್ವ ಅಂತ ಹೇಳಿ. ನಮ್ಮ ಮನೇಲಿ ಯಾರು ಜಾಸ್ತಿ ಕ್ವಾಂಟಿಟಿನಲ್ಲಿ ತಿನ್ನಲ್ಲ, ಎಲ್ಲ ಲೈಟ್ ಲೈಟಾಗಿ ತಿನ್ನೋದು. ಸೊ ಆ ಒಂದು ಅಕ್ಕಿ ಅಳತೆಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಇದು ಒಂಚೂರು ಮಿಕ್ಸ್ ಮಾಡಿ ಒಂಚೂರು ರುಚಿಗೆ ಉಪ್ಪನ್ನ ಹಾಕಿ, ಆ ಅಕ್ಕಿ ಹಾಕೋಕ್ಕಿಂತ ಮುಂಚೆ ಇನ್ನೊಂದು ಸ್ವಲ್ಪ ಉಪ್ಪು ಏನಾದರೂ ಬೇಕಾ, ಖಾರ ಏನಾದರೂ ಬೇಕಾ ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಕುದಿ ಬರಲಿ, ಅದಾದಮೇಲೆ ರೈಸ್ ಹಾಕೊಂಡು ಜಸ್ಟ್ ಲಿಡ್ ಕ್ಲೋಸ್ ಮಾಡಿದ್ರೆ ಸಾಕು, ವೆಜಿಟೇಬಲ್ ಪಲಾವ್ ರೆಡಿ ಆಗುತ್ತೆ. ಸಿಂಪಲಾಗಿರುತ್ತೆ, ಜಾಸ್ತಿ ಓವರಾಗಿ ಮಸಾಲೆ ಮಸಾಲೆ ಎಲ್ಲ ಇರಲ್ಲ. ಬೇಕಾದ್ರೆ ಇದ್ರ ಇದಕ್ಕೆ ನಾವು ರಾಯ್ತ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಚಟ್ನಿ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲ ಪ್ಲೇನಾಗಿ ಕೂಡ ತಿನ್ಬೋದು. ಸೊ ನಾನಿವಾಗ ಡಯಟಲ್ಲಿರೋದ್ರಿಂದ ನಾನು ಸ್ವಲ್ಪ ರೈಸು ಮತ್ತು ಒಂದು ಕುಕುಂಬರ್ ಆ್ಯಂಡ್ ಒಂದು ಕ್ಯಾರೆಟ್ನ ತೊಗೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಅದ್ರ ಜೊತೆ ಇದನ್ನು ತಿನ್ನೋಕ್ಕೆ. ಆ್ಯಂಡ್ ಕುಕುಂಬರು ಕೂಡ ಒಂಥರ ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಆಮೇಲೆ ಅದ್ರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಎವ್ರಿಡೇ ನಾವು ಇಂಟೇಕ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಸಮ್ಮರಲ್ಲಿ ಮೇನು. ಆ್ಯಂಡ್ ಫ್ರೂಟ್ಸ್ನು ಕೂಡ ತಿಂತೀನಿ ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ. ಏನೇನೋ ಗೊತ್ತಿರೋದನ್ನ ನಾನು ಪಾಲಿಸ್ಕೊಂಡು ಹೋಗ್ತಾಯಿದ್ದೀನಿ. ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿ ಕಾಫಿ ಟೀ ಎಲ್ಲ ತುಂಬ ಅಂದರೆ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೆ ಇವಾಗ ಒಂದು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸಿಂದ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ಕಾಫಿ, ಆಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಆದಮೇಲೆ ಟೀ, ಮತ್ತು ಸಂಜೆ ಟೀ. ಇನ್ನೇನಾದ್ರು ಬೇಜಾರಾಯಿತು ಅಂದರೆ ಮತ್ತೆ ಏಳು ಗಂಟೆ ಏಳುವರೆಗೆ ಇನ್ನೊಂದು ಕಪ್ ಟೀ ಕುಡ್ತಿದ್ದೆ. ಒಂದು ದಿನಕ್ಕೆ ನಾಲ್ಕು ಟೈಮ್ ಕುಡಿಯೋಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಎಲ್ಲೋ ನನಗೆ ಅನ್ನಿಸ್ತು, ಇಲ್ಲ ನಾನು ವೆಯ್ಟ್ ಲಾಸ್ ಮಾಡಲೇಬೇಕು, ನಾನು ತುಂಬ ದಪ್ಪ ಆಗ್ತಾಯಿದ್ದೀನಿ, ಬೇಡ. ಯಾಕಂದರೆ ಇಫ್ ಇನ್ ಕೇಸ್ ನಾವೇನೋ ಸೆಕೆಂಡ್ ಬೇಬಿಗೆ ಪ್ಲ್ಯಾನ್ ಮಾಡಿದ್ರೆ ನನ್ನ health condition should be good ಅಲ್ವಾ. ಸೊ ಹಾಗಾಗಿ ಯಾರು ನಮ್ಮ ಹೆಲ್ತ್ ಬಗ್ಗೆ ಕೇರ್ ಮಾಡಲ್ಲ, ನಮಗೆ ನಾವೇ ಸೆಲ್ಫ್ ಲವ್ ಮಾಡ್ಕೋಬೇಕು ಆ್ಯಂಡ್ ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕು ಅನ್ನೋದನ್ನ ಇವಾಗ ಅರಿವಾಯಿತು. ಸೊ ಹಾಗಾಗಿ ನಾನು ಅದನ್ನೆಲ್ಲ ಪಾಲಿಸ್ತಾ ಇದ್ದೀನಿ, ನೋಡೋಣ ಹೇಗೆ ಹೋಗುತ್ತೆ ಅಂತ ಹೇಳಿ. ಸೊ ನೀರು ಒಂಚೂರು ಕುದಿ ಬಂದಮೇಲೆ ಅದು ವಾಶ್ ಮಾಡ್ಕೊಂಡು ನಾನು ಸೋರ್ಲಾಕಿ ಇಟ್ಕೊಬಿಡ್ತೀನಿ ಅಕ್ಕಿನ, because ನೀರೆಲ್ಲ ಹೀರ್ಕೊಳ್ಳಿ, ಎಕ್ಸ್ಟ್ರಾ ನೀರಾದರೆ ಆಮೇಲೆ ಸ್ವಲ್ಪ ಮುದ್ದೆ ಥರ ಆಗಿಬಿಡುತ್ತೆ ರೈಸ್ ಅಂತ ಹೇಳಿ. ಸೊ ಮಿಕ್ಸ್ ಮಾಡಿ ಇವಾಗ ನೋಡಿ ಲೈಟಾಗಿ ಕುದಿ ಬರ್ತಾಯಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ವಿಸಿಲ್ ಬ ಬಂದರೆ ಸಾಕು, ರೆಡಿ ಆಗುತ್ತೆ. ನಾನಿಲ್ಲಿ ಜಾಸ್ತಿ ಉಡಿ ಉಡಿಯಾಗೂ ಮಾಡ್ಕೊಳ್ಳಲ್ಲ, ಹಾಗಂತ ಜಾಸ್ತಿ ಮುದ್ದೆ ಥರನೂ ಮಾಡ್ಕೊಳ್ಳಲ್ಲ. ಸಾಫ್ಟಾಗಿರಬೇಕು, ಉಡಿ ಉಡಿಯಾಗಿರಬೇಕು, ಚೆನ್ನಾಗಿರಬೇಕು. ಉಡಿ ಉಡಿ ಆದರೆ ನಮ್ಮ ಅತ್ತೆಗೂ ಎಲ್ಲ ನನ್ನ ಮಗನಿಗೂ ನಮ್ಮ ಅತ್ತೆಗೂ ಸ್ವಲ್ಪ ನುಂಗೋಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಆ ರೀತಿ ಮಾಡ್ಕೊತೀನಿ.
Mihu, say good morning.
ಸೊ ನನ್ನ ಮಗ ಬೆಳಗ್ಗೆ ಎದ್ದಿದ ತಕ್ಷಣ ಅವನಿಗೆ ಟಿ ವಿ ಬೇಕಿಲ್ಲ ಫೋನ್ ಬೇಕು. ಸೊ ಅವಾಗ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಕೊಡ್ತೀನಿ ನಾನು ಬ್ರೇಕ್ಫಾಸ್ಟ್ ಮಾಡೋ ಅಷ್ಟೊತ್ತಲ್ಲಿ. ಸೊ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂಥೇಳಿ ನೋಡಿ ಇಲ್ಲಿ ಸಕ್ಕತ್ತಾಗಿ ಆಗಿತ್ತು. ತುಂಬ ಮೈಲ್ಡಾಗಿ ಮಾಡ್ತೀನಿ ನಾನು, ತೀರಾ ಮಸಾಲೆ ಎಲ್ಲ ಹಾಕಿ ಒಂಥರ ಮುಖ ಕೊಡ್ದಂಗೆಲ್ಲ ಮಾಡಲ್ಲ. ಮೈಲ್ಡಾಗಿ ಮಾಡಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಒಂದು ಟೈಮ್ ತಿನ್ನೋರು ಎರಡು ಟೈಮ್ ಹಾಕ್ಸ್ಕೊಂಡು ತಿಂತಾನೆ, ಅಷ್ಟು ಚೆನ್ನಾಗಿರುತ್ತೆ. ಇದು ನಾನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿರೋದಲ್ಲ, ನೀವು ಸಹ ನಾನು ಮಾಡೋ ಮೆಥಡಲ್ಲಿ ಒಂದು ಸತಿ ಮಾಡಿ ನೋಡಿ, ನಿಮಗೆ ಟೇಸ್ಟ್ ಗೊತ್ತಾಗತ್ತೆ ಅಂತ ಹೇಳ್ತೀನಿ ಅಷ್ಟೇ. ಸೊ ಪಲಾವ್ ರೆಡಿ ಆಗಿದೆ. ಇವಾಗ ಅವ್ನ ಬಾಕ್ಸಿಗೆ ಹಾಕಿ ಅವ್ನಿಗೆ ತಿನ್ನಿಸಿ, ನಮ್ಮ ಅತ್ತೆಗೂ ಹಾಕಿ ಕಳಿಸಿ, ಆಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡೋದು. ಸೊ ಪಲಾವ್ ಅಂಥವೆಲ್ಲ ಬೇಗ ಫಾಸ್ಟಾಗಿ ಬೆಳ ಬೆಳಗ್ಗೆನೆ ಬಿಸಿ ಬಿಸಿ ತಿಂದ್ರೇ ಚೆಂದ. ಸೊ ನಾನು ಒಂದು ಪ್ರೀವಿಯಸ್ ಒಂದು ಫೋರ್ ಫೋರ್ ಡೇಸ್ ಬ್ಯಾಕು ಹಿಂಗೆ ಪಾಯಿ ಶೋರೂಮ್ಗೆ ಹೋಗಿದ್ವಿ, ಅಮ್ಮಂಗೆ ವಾಷಿಂಗ್ ಮಿಷಿನ್ ತೊಗೊಳ್ಬೇಕು ಅಂತ ಹೇಳ್ತಿದ್ವಲ್ಲ. ಸೊ ಇದೇ ಅವ್ರು ತೊಗೊಂಡಿರೋ ವಾಷಿಂಗ್ ಮಿಷಿನ್, ಬಾಷ್ ಕಂಪ್ನಿದು, ನೈನ್ ಕೆ ಜಿಸ್ದು ಬಂತು. ನೆಕ್ಸ್ಟ್ ಡೇನೇ ಡೆಲಿವರಿ ಕೊಟ್ಟರು, ಮತ್ತು ಆಯಿತು ಎಲ್ಲ ಇನ್ಸ್ಟಾಲೇಷನ್ಸ್ ಎಲ್ಲನೂ ಮುಗೀತು. ಸೊ ಚೆನ್ನಾಗಿದೆ, ವಾಶ್ ಕೂಡ ಮಾಡಿದ್ದಾರೆ, ಬಟ್ಟೆ ಸಕ್ಕತ್ತಾಗಿದೆ. Forty five forty eight thousand ಆಯಿತು, ಬಟ್ ಚೆನ್ನಾಗಿದೆ. ನಮ್ಮಮ್ಮ ಯೂಶ್ವಲಿ ಟಾಪ್ ಲೋಡನ್ನ ಯೂಸ್ ಮಾಡ್ತಾಯಿದ್ರು ಇಷ್ಟು ವರ್ಷ. ಸೊ ಇದು ಫಸ್ಟ್ ಟೈಮ್ ಅವರು ಫ್ರಂಟ್ ಲೋಡನ್ನ ಯೂಸ್ ಮಾಡ್ತಾಯಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಅವ್ರ ಕಡೆಯಿಂದ ಇದೊಂದು ವಾಶ್ ಲಿಕ್ವಿಡ್ ಕೊಟ್ಟಿದ್ದಾರೆ, ಆ್ಯಂಡ್ ಒಂದು ಕವರ್ ಕೊಟ್ಟಿದ್ದಾರೆ ನೋಡಿ, ಈ ಕವರು ಕಾಂಪ್ಲಿಮೆಂಟ್ರಿ ಅಂತ ಹೇಳಿ. ಚೆನ್ನಾಗಿತ್ತು, ತುಂಬ ಅವ್ರಿಗೂ ಇಷ್ಟ ಆಗಿದೆ ಅಮ್ಮನಿಗೆಲ್ಲನೂ. ಆಮೇಲೆ ಮೀಶೋಯಿಂದ ಅಮ್ಮ ನಮ್ಮಮ್ಮನಿಗೆ ಏನೇನೋ ಎಲ್ಲ ತರ್ಸ್ಕೊತಾ ಇರ್ತಾರೆ. ಸೊ ಅದರಲ್ಲಿ ಇದೊಂದು ಇದು ಕ್ಲಾರಿಟಿ ಸ್ವಲ್ಪ ನೈಟಲ್ಲಿ ಹಿಡ್ದಿರೋದ್ರಿಂದ ಸ್ವಲ್ಪ ಹೀಗೆ ಬಂದಿದೆ. ಅದೇ ವಾಲ್ ಸ್ಟಿಕ್ಕರ್ ಅಂತ ಹೇಳಿ ತುಂಬ ಚೆನ್ನಾಗಿತ್ತು ಕೃಷ್ಣಂದು. ಒಂದು ಫೈವು ಇದು ಬರುತ್ತೆ, ಸಪ್ರೇಟ್ ಸಪ್ರೇಟಾಗಿ ಬರುತ್ತೆ. ಅದನ್ನು ನಾವು ಈ ಥರ ಅಡ್ಜಸ್ಟ್ಮೆಂಟ್ ಮಾಡಿ ಅಂಟಿಸೋದು. ಇದನ್ನು ಬುದ್ಧನ ರೂಮಲ್ಲಿ ಹಾಕ್ಕೊಂಡಿದ್ದಾರೆ, ಕೃಷ್ಣನ ಹಾಲ್ ಹಾಲ್ನಲ್ಲಿ ಹಾಕ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತ ನೋಡಿದ್ರೆ just one eighty eight and one sixty eight ಕೊಟ್ಟಿರೋದು ಒಂದೊಂದಕ್ಕೆ. ತುಂಬ ಇಷ್ಟ ಆಯಿತು. ನಾನು ನೋಡೋಣ ಅಪ್ಕಮಿಂಗು ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ನನಗೂ ಇಷ್ಟ ಆಗಿದೆ, ತೊಗೊಳ್ಬೇಕಂತ ಇದ್ದೀನಿ. ಬಟ್ ನಾನು ನೋಡ್ತಾ ಇದ್ದೀನಿ ನನ್ನ ವಾಲಿಗೆ ಯಾವ್ದು ಸೆಟ್ ಆಗುತ್ತೆ, ಯಾವ್ದು ಸೂಟ್ ಆಗುತ್ತೆ ಅಂತ ಹೇಳಿ. ಈ ಬುದ್ಧ ಅಂತೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇದರಲ್ಲಿ ಹೇಗೆ ಕಾಣ್ತಿದೆಯೋ ಎದುರುಗಡೆ ಲೈವಾಗಿ ನೋಡೋದಕ್ಕಂತೂ ಇನ್ನೂ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಅಮ್ಮ ಮನೆಗೆ ಸಂಜೆ ಹೋಗಿದ್ದೆ ಅಲ್ವಾ, ಅಮ್ಮ ಏನೋ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ ಬಾ, ತುಂಬ ದಿನ ಆಯಿತು ಅಂತ ಹೇಳಿದರು ಅಂತ ಹೇಳಿ ಟೊಮೆಟೊ ಸ್ಲೈಸ್ ಮಾಡ್ತಾಯಿದ್ದಾರೆ. ಟೊಮೆಟೊ ಸ್ಲೈಸು, ಚುರ್ಮುರಿ ಅವೆಲ್ಲ ಸಿಕ್ಕಾಪಟ್ಟೆ ಇಷ್ಟ ನಮಗೆ. ಸೊ ಹಾಗಾಗಿ ಅದರಲ್ಲೂ ಮನೇಲೇ ಮಾಡ್ಕೊಂಡು ತಿನ್ನೋದು, and it is very healthy ಕೂಡ. ಕ್ಯಾರೆಟು, ಕುಕುಂಬರು, ಟೊಮ್ಯಾಟೊ ಎಲ್ಲ ರಾ ವೆಜಿಟೇಬಲ್ಸ್ನ ಹಾಕಿ ತಿನ್ನೋದ್ರಿಂದ ಹೆಲ್ದಿ ಕೂಡ. ಸೊ ಡಯಟ್ ಅಂತ ಹೇಳ್ತಿದ್ಲಿ, ಇದೇನು ಹಿಂಗೆ ತಿಂತಾಯಿದ್ದಾಳೆ ಅಂತ ಅನ್ಕೋಬೇಡಿ, it's a healthy snacks ಅಂತ ಹೇಳ್ತೀನಿ. ಸೊ ನಮ್ಮಮ್ಮ ಮಾಡೋದಂತೂ ತುಂಬಾ ಚೆನ್ನಾಗಿರುತ್ತೆ, ನಮ್ಗೆ ಇಷ್ಟ ಆಗುತ್ತೆ. ಅವಾಗವಾಗ ಕೇಳಿ ಕೇಳಿ ಮಾಡಿಸ್ಕೊಂಡು ಮಾಡಿಸ್ಕೊಂಡು ತಿಂತಾ ಇರ್ತೀವಿ. ಸೊ ಇದೇ ಟೊಮ್ಯಾಟೊ ಸ್ಲೈಸ್ ಟೇಸ್ಟ್ ಅಂತ ಸಖತ್ತಾಗಿತ್ತು. ಅಮ್ಮ ನನಗೂ ನನ್ನ ತಮ್ಮನಿಗೆ ಹಾಕ್ಬಿಟ್ಟು ಆಮೇಲೆ ಅಮ್ಮನ ಪಪ್ಪ ಹಾಕ್ಕೊಂಡು ತಿಂತಾರೆ. ಸೊ ಮೈಲ್ಡಾಗಿರುತ್ತೆ, ಚೆನ್ನಾಗಿರುತ್ತೆ. Thank you so much.